Hi hello guys, welcome back to my channel at Manikarthi seven. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋಲಿ ನಾವು ಮನೆಯಲ್ಲೇ ಪುಳಿಯೋಗರೆ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಬೇಕಾಗಿರುವ ಪದಾರ್ಥಗಳು ಏನೇನಂತ ನೋಡೋಣ ಬನ್ನಿ. ಮೊದಲನೇದಾಗಿ ಉದ್ದಿನಬೇಳೆ ಅರವತ್ತು ಗ್ರಾಮು, ಐವತ್ತು ಗ್ರಾಮಷ್ಟು ಒಣಕೊಬ್ಬರಿ ತುರಿದಿರೋದು, ಹಾಗೆ ನೂರು ಗ್ರಾಮ್ ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಜೀರಿಗೆ ಎರಡು ಟೇಬಲ್ ಸ್ಪೂನು, ಮೆಣಸು ಒಂದು ಇಪ್ಪತ್ತು ಕಾಳು ಮೆಣಸು, ನೂರು ಗ್ರಾಮಷ್ಟು ಎಳ್ಳು, ಹಾಗೆ ಧನಿಯಾ ಸ್ವಲ್ಪ ತೊಗೊಂಡಿದ್ದೀನಿ ಒಂದು ಟ್ವೆಂಟಿ ಗ್ರಾಮ್ಸಷ್ಟು, ಒಂದು ಐವತ್ತು ಗ್ರಾಮಷ್ಟು ಒಣಮೆಣಸಿನ್ಕಾಯಿ, ಅದರಲ್ಲಿ ಅರ್ಧದಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸ್ಟವ್ ಅಂಟಿಸಿ ಬಾಣಲಿ ಇಡಿ. ಬಾಣಲಿ ಬಿಸಿ ಆದ ನಂತರ ನಾವಿದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಒಂದೊಂದನ್ನು ಸಪ್ರೇಟಾಗಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಒಂದೊಂದನ್ನಾಗಿ ಸಪ್ರೇಟಾಗಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಇದ್ದರೆ ಸಾಕು ನೋಡಿ, ಈ ರೀತಿ ಇರಬೇಕು. ಕಡಿಮೆ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೆಕ್ಸ್ಟ್ ನಾವು ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಒಂದೊಂದನ್ನು ಸಪ್ರೇಟಾಗಿ ಫ್ರೈ ಮಾಡಬೇಕು. ಯಾಕೆ ನಾನು ಇಷ್ಟು ಸಲ ಹೇಳ್ತಾ ಇದ್ದೀನಿ ಅಂದರೆ ಯಾಕೆ ನಾನು ಇಷ್ಟು ಸಲ ಹೇಳ್ತಾ ಇದ್ದೀನಿ ಅಂದರೆ ಯಾಕಂದರೆ ಒಂದೊಂದು ಒಂದೊಂದು ಸೈಜ್ ಇರುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡಿ ಮಾಡಿದಾಗ ಒಂದು ಫ್ರೈ ಆಗುತ್ತೆ, ಒಂದು ಫ್ರೈ ಆಗಲ್ಲ. ಈ ರೀತಿ ಸಪ್ರೇಟಾಗಿ ಮಾಡಿದಾಗ ಏನಾಗುತ್ತೆ ಅಂದರೆ ಎಲ್ಲ ಈವನ್ ಆಗಿ ಫ್ರೈ ಆಗುತ್ತೆ. ಈಗ ನಾವು ಎಳ್ಳು ಹಾಕ್ಕೊಂಡು ಹುರ್ಕೊಳ್ಳೋಣ. ಇದನ್ನು ಸಹ ಮೀಡಿಯಮ್ ಫ್ಲೇಮಲ್ಲೇ ಮಾಡೋಣ. ಸ್ವಲ್ಪ ಒಂದೊಂದಾಗಿ ಹುರಿಯೋದ್ರಿಂದ ನಮಗೆ ಟೈಮ್ ಬೀಯಿಂಗ್ ಪ್ರೋಸೆಸ್ ಅನಿಸ್ಬೋದು, ಬಟ್ ಟೈಮ್ ಬೀಯಿಂಗ್ ಪ್ರೋಸೆಸ್ ಅನಿಸಿದ್ರೆ ಕೂಡ ಔಟ್ಪುಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಪುಳಿಯೋಗರೆ ಪುಡಿ ಅಂತೂ ಸೂಪರಾಗಿರುತ್ತೆ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಮನೆಯಲ್ಲೇ ಮಾಡ್ಕೊತೀರಾ ನೆಕ್ಸ್ಟ್ ಟೈಮಿಂದ. ನೋಡಿ, ಈ ಕ ಈ ರೀತಿ ಇದ್ದರೆ ಸಾಕು. ನೋಡಿ, ಎಲ್ಲ ನಾನು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಒಂದೊಂದಾಗೆ ಹುರ್ಕೋಬೇಕು. ಇವಾಗ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ ನಾನು ಏನು ಮಾಡಿದ್ದೀನಿ ಅಂದರೆ ಆಲ್ರೆಡಿ ಧನಿಯಾನ, ಹಸಿ ಧನಿಯಾನ ಹುರಿದಿಟ್ಕೊಂಡಿದ್ದೆ. ಅದನ್ನು ಇವಾಗ ಲೈಟಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ಯಾಕಂದರೆ ಆಲ್ರೆಡಿ ನಾನು ಧನಿಯಾನ ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕಾಳು ಮೆಣಸು ಹಾಕ್ಕೊತಾ ಇದ್ದೀನಿ. ಕಾಳು ಮೆಣಸು ಕೂಡ ಸೇಮ್ ಅವೆಲ್ಲ ಯಾವ ರೀತಿ ಹುರ್ಕೊಂಡಿದ್ದೀವೋ ಇದನ್ನು ಸಹ ಅದೇ ರೀತಿ ಹುರ್ಕೋಬೇಕು. ನಿಮ್ಮ ಜೊತೆ ನಾನು ಒಂದು ವಿಷಯ ಶೇರ್ ಮಾಡ್ಕೊತಿದ್ದೀನಿ. ಯಾವಾಗಾದರೂ ಧನಿಯಾನೋ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿ ಇದ್ದಾಗ ಈ ರೀತಿ ರೋಸ್ಟ್ ಮಾಡಿ ಇಟ್ಕೋಬಿಡಿ, ಅದು ಜಾಸ್ತಿ ದಿನ ಇರುತ್ತೆ, ಹುಳ ಬೀಳ್ದಿರ. ಈಗ ನಾವು ಜೀರಿಗೆನ ಫ್ರೈ ಮಾಡ್ಕೊಳ್ಳೋಣ. ಏನು ಹೇಳ್ತಾ ಇದ್ದೆ, ಯಾವುದಾದ್ರೂ ಕೆಲವೊಂದು ಐಟಮ್ಸ್ ಇರುತ್ತಲ್ಲ ನಮಗೆ ಫ್ರೀ ಇದ್ದಾಗ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಾಗ ಒಂದು ಬಾಕ್ಸಲ್ಲಿ ಹಾಕಿಟ್ಟಾಗ ಏನಾಗುತ್ತೆ ಅಂದರೆ ಅದಕ್ಕೆ ಹುಳ ಬೀಳ್ದಿರ ಜಾಸ್ತಿ ದಿನ ಇರುತ್ತೆ. ಈಗ ಜೀರಿಗೆ ಆಗಿದೆ, ಇದನ್ನು ಸಹ ನಾವು ಬೌಲ್ಗೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ನಾವು ಮೆಂತ್ಯ ಹುರ್ಕೊಳ್ಳೋಣ.
ಮೆಂತ್ಯ ಕೂಡ ಅಷ್ಟೇ ಕಡಿಮೆ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ನಂತರ ಬೌಲ್ಗೆ ಹಾಕ್ಕೊಬಿಡೋಣ. ಮೆಂತ್ಯ ಆಗಿದೆ, ಇವಾಗ ಇದನ್ನು ಸಹ ಬೌಲ್ಗೆ ಹಾಕೊಳ್ಳೋಣ. ಈಗ ಒಣಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಒಣಮೆಣ್ಸಿನ್ಕಾಯಿಯು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈ ರೀತಿ ಇದ್ದರೆ ಸಾಕು ನೋಡಿ. ಇದನ್ನು ಸಹ ಬೌಲ್ಗೆ ಹಾಕೊಳ್ಳೋಣ. ಇವಾಗ ಬ್ಯಾಡಿಗೆ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಯಾಕೆ ಇಷ್ಟು ಲೆಂತಿಯಾಗಿ ನಾನು ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಒಂದು ಸಲ ಮಾಡಿದಾಗ ಜಾಸ್ತಿ ಸಲ ಯೂಸ್ ಮಾಡ್ತೀವಲ್ಲ, ಒಂದಷ್ಟು ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ನಾವು ಪುಳಿಯೋಗರೆಗೆ ಯೂಸ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೆ ನಾವು ಇಷ್ಟು ಲೆಂತಿಯಾಗಿ ತೋರಿಸ್ತಾ ಇದ್ದೀನಿ ನಾನು ಈ ವಿಡಿಯೋನ. ನೋಡಿ, ಈ ರೀತಿ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದ ನಂತರ ಅದನ್ನು ಸಹ ನಾವು ಬೌಲ್ಗೆ ಹಾಕ್ಕೊಂಡು ಈಗ ಅದಕ್ಕೆ ತುರಿದಿಟ್ಟ ಒಣಕೊಬ್ಬರಿ ಹಾಕ್ಕೊಳ್ಳೋಣ. ಇದನ್ನೆಲ್ಲ ತಣ್ಣಗಾಗಕ್ಕೆ ಬಿಡಿ. ತಣ್ಣಗಾದ ನಂತರ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸರ್ ಗ್ರೈಂಡ್ರಿಗೆ ನುಣ್ಣಗೆ ಹಾಕ್ಕೋಬೇಕು. ನೋಡಿ, ಎಲ್ಲವನ್ನು ನಾನು ಒಂದು ಟೂ ಟೈಮ್ಸ್ ಆಯಿತು ನನಗೆ, ಎರಡು ಜಾರಷ್ಟಾಯಿತು. ನೋಡಿ, ಈ ರೀತಿ ಇರಬೇಕು. ನಾನು ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಇದ್ದರೆ ನಮ್ಮ ಪುಳಿಯೋಗರೆ. ಈ ರೀತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈಗ ಇದು ತಣ್ಣಗಾದ ನಂತರ ಇದನ್ನು ಸಹ ನಾವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನ ಇರುತ್ತೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.